ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವೈಕುಂಠ ಏಕಾದಶಿ. ಎಲ್ಲ ಏಕಾದಶಿಯು ಎಲ್ಲ ಏಕಾದಶಿಗಳು ತಮ್ಮದೇ ಆದ ವೈಶಿಷ್ಟ್ಯವನ್ನು ಹೊಂದಿದ್ರೂ ಕೂಡ ಅದರಲ್ಲಿಯೇ ವಿಶೇಷವಾದದ್ದು ಈ ಏಕಾದಶಿ. ವೈಕುಂಠ ಏಕಾದಶಿಗೆ ಬಹಳ ಮಹತ್ವದ್ದದ. ಹಾಗೇನೆ ಮುಕ್ಕೋಟ ಏಕಾದಶಿ ಅಂತೀವಿ, ಹಾಗೆ ನಾಳಿದು ಮುಕ್ಕೋಟ ದ್ವಾದಶಿ ಅಂತಾನೂ ಕರಿತೀವಿ ನೋಡ್ರಿ. ಇವತ್ತ ಮುಕ್ಕೋಟ ಏಕಾದಶಿ, ವೈಕುಂಠ ಏಕಾದಶಿ ಎಷ್ಟು ಮುಖ್ಯ ಅಂತಂದ್ರೆ, ಏಕಾದಶಿ ಮಾಡ್ರಿ ಆದಷ್ಟು. ಮತ್ತು ಅದರೊಳಗೂ ಆಗಂಗೇ ಇಲ್ಲ ಅಂದ ಹೊತ್ನ್ಯಾಗೂ ಕೂಡ ನೀವು ಊಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದ್ರ ಬದಲಾಗಿ ಶೇಂಗಾ ಉಂಡಿ, ಹಣ್ಣು, ಹಾಲು ತಗೋರಿ. ಮತ್ತು ನಿಮ್ಮ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಸ್ವಲ್ಪ ಜಾಗ ಬಿಟ್ಟು ಆಗ್ಯದ. ಯಾಕಂದ್ರೆ ಅಲ್ಲಿ ದೀಪ ಎಲ್ಲ ಸರಿ ಮಾಡಲಿಕ್ಕೆ ಎಲ್ಲ ಬೇಕಲ್ರಿ. ಮತ್ತೀಗ ಇವತ್ತಿನ ಏಕಾದಶಿ ದಿವಸ ಹಾಕಿದ ರಂಗೋಲಿ ನಾಳೆ ಒಂದು ದಿವಸ ಇರ್ತದ, ದ್ವಾದಶಿ ತೆಗಿಯುವುದಿಲ್ಲ. ಹಾಗಾಗಿ ಸ್ವಲ್ಪ ಜಾಗ ಬಿಟ್ಟೆ ನಮ್ಮ ಮನೆಯವ್ರಿಗೆ ಅಲ್ಲಿ ಮತ್ತು ದೀಪ ಸರಿ ಮಾಡ್ಲಿಕ್ಕೇನ್ರಿ ಎಲ್ಲದಕ್ಕೂ ಬೇಕಾಗ್ತದ. ಅದ್ರ ಸಲುವಾಗಿ ನಡು ಒಂದು ಸ್ವಲ್ಪ ಜಾಗ ಬಿಟ್ಟು ಇದನ್ನ ರಂಗೋಲಿ ಹಾಕಿದ. ಮತ್ತು ಇನ್ನೂ ಒಬ್ರು ಒಂದು ಕ್ವಶನ್ ಕೇಳಿದ್ರಿ, ಈ ರಂಗೋಲಿ ಒಟ್ಟ ತುಳಿಯಂಗಿಲ್ರಿ ನಾವು, ಮತ್ತು ಮನೆ ಮುಂದಿನ ರಂಗೋಲಿ ಕೂಡ ತುಳಿಯಂಗಿಲ್ಲ. ಈಗಾಗಲೇ ನಾನು ದರ ಏಕಾದಶಿಗೆ ಆ್ಯಕ್ಚುಲಿ ಇದು ಕಟ್ಟಿ ಎಲ್ಲ ತುಂಬಿ ಬಿಟ್ಟಿರ್ತಿತ್ತು, ಆದರೂ ಕೂಡ ನಾವು ತುಳಿತಿರ್ಲಿಲ್ಲ. ತೆಗೆದು ದ್ವಾದಶಿ ಆದ್ಮೇಲೆ ತ್ರಯೋದಶಿನೇ ತೆಗಿತಿದ್ವಿ. ಈಗ ಇವತ್ತಿನ ಏಕಾದಶಿ ರಂಗೋಲಿ ನೋಡ್ತಾ ನಿನ್ನೆ ವಿಡಿಯೋ ಒಂದು ಸ್ವಲ್ಪ ಅಪ್ಲೋಡ್ ಮಾಡೀನ್ರಿ. ನೋಡ್ರಿ, ಇದು ಯಾವ ಹಿಟ್ಟು ಅಂತೀರಿ? ಇಡ್ಲಿ ಹಿಟ್ರಿ, ಮಲ್ಲಿಗೆ ಇಡ್ಲಿಯನ್ನು ಮಾಡೀನಿ. ಮಲ್ಲಿಗೆ ಇಡ್ಲಿ ಖರೇನೆ ಅಷ್ಟು ಸಾಫ್ಟ್ ಆಗಿದ್ದು. ಮತ್ತು ನೀವು ನಾಳೆ ದ್ವಾದಶಿ ದಿವಸ ಯಾರಾದರೂ ಇಡ್ಲಿ ಮಾಡೋರಿದ್ರೆ ಮಾಡಲಿ ಅಂತ ತಿಳ್ಕೊಂಡು ಇದನ್ನು ರೆಸಿಪಿ ಅಪ್ ಅಪ್ಲೋಡ್ ಮಾಡ್ಲಿಕತ್ತೀನಿ. ಮತ್ತು ಇವತ್ತು ನಿಮ್ಮ ಬಾಯೊಳಗೆ ನೀರು ಬರಸ್ಲಿಕ್ಕೆ ಅಲ್ರ್ಯಾ, ಮತ್ತು ಅದಕ್ಕೆ ನಾಳಿನ ರೆಸಿಪಿ ಅಂತ ಮನಸ್ಸೊಳಗೆ ಅನ್ಕೊಂಡೇ ಮಾಡ್ರಿ. ಯಾವುದೇ ಆಯಿತು ಮನಸ್ಸು ಕಾರಣ ಇರ್ತದ ನೋಡ್ರಿ. ನಮ್ಮ ಗಟ್ಟಿ ಮನಸ್ಸು ಮಾಡಿದ್ವಿ ಅಂತಂದ್ರೆ ಏನು ಬೇಕಾದರೂ ಸಾಧಿಸ್ಬೋದು, ಹೌದಿಲ್ರಿ? ಹಾಗೇನೆ ಇದನ್ನು ಕೂಡ ಈ ಹಿಟ್ಟು ನೋಡ್ರಿ, ಇದ್ರೊಳಗೆ ಅಕ್ಕಿ ಮೂರು ಗ್ಲಾಸು ಅಕ್ಕಿ, ಸ್ವಲ್ಪ ಎರಡು ಮೂರು ಮುಷ್ಟಿ ಅಷ್ಟೇ ಉದ್ದಿನ ಬೇಳೆ, ಒಂದು ಗ್ಲಾಸು ಹೆಸರು ಬೇಳೆ, ಒಂದು ಮುಷ್ಟಿ ಮೆಂತೆ, ಒಂದು ದೀಡ ಗ್ಲಾಸು ಚುನ್ಮುರಿ, ಇಷ್ಟು ಹಾಕಿ ಈ ಹಿಟ್ಟು ರೆಡಿ ಮಾಡ್ಕೊಂಡಿನ್ರಿ. ಈ ಹಿಟ್ಟು ನೋಡಿದ ತಕ್ಷಣ ನಮ್ಮ ಮನೆಯವ್ರು ಏನಂದ್ರಿ, ಇವು ಇಡ್ಲಿ ಸರಿ ಬರ್ತಾವಿಲ್ಲ ನೋಡು, ದೋಸೆನೇ ಮಾಡಿಬಿಡ್ತೀನಿ ನೋಡು, ಯಾಕಂದ್ರೆ ಅಕ್ಕಿ ಎಲ್ಲ ಇದೆಲ್ಲ ಸೇಮ್, ನೀ ದೋಸೆ ಹಿಟ್ಟು ಹಾಕಿದ ಥರಾನೇ ಹಾಕಿಬಿಟ್ಟು ಅದಕ್ಕೆ ಇಡ್ಲಿ ಸರಿಯಾಗಿ ಬರ್ತಾವೋ ಇಲ್ಲೋ ಅಂತೇಳಿ ಅಂದರು.
ನಾಂದೇನು ನೋಡ್ರಿ, ಇಂಥ ಮಸ್ತ್ ಆಗ್ತಾವೆ ಇಡ್ಲಿ, ಮಾಡಿ ತೋರಿಸ್ತೀನಿ ನಿಮಗೆ ಅಂತ ಹೇಳಿದೆ. ಇಲ್ಲಿ ಸೈಡ್ ನಿಂತು ಅವರು ಹೇಳಿಕತ್ತಾರ್ರಿ, ಇದೇನು ಇಡ್ಲಿ ಸರಿಯಾಗಿ ಬರ್ತಾವೋ ಇಲ್ಲೋ ಅಂಥೇಳಿ. ಮತ್ತು ಇಷ್ಟೊಂದು ಹಿಟ್ಟು ಹಾಕಿರಿ, ನಾಳೆ ಏಕಾದಶಿ ಅದ ಅಂತಂತೀರೇನ್ರಿ? ನೋಡ್ರಿ, ನಾಳೆ ಅಂದ್ರೆ ಇದು ನಿನ್ನೆ ವಿಷಯ ಹೇಳಿಕತ್ತೀನಿ, ಇವತ್ತು ಏಕಾದಶಿ ಅದ, ಇದು ನಿನ್ನೆ ಸಾಯಂಕಾಲದ ವಿಡಿಯೋ. ಇದು ಹಿಟ್ಟು ಯಾಕೆ ಇಷ್ಟು ಹಾಕೀನಿ ಅಂತಂದ್ರೆ, ನಮ್ಮ ಪುಣಾದಿಂದ ನಮ್ಮ ನಾದ್ನಿ ಬಂದಿದ್ರಿ, ಮತ್ತು ನಮ್ಮ ಇನ್ನೊಬ್ಬ ನೆಗೆಣ್ಣಿ ಬಂದಿದ್ಲು, ಮತ್ತು ಎಲ್ಲರೂ ಕೂಡಿ ಟಿಫನ್ ಮಾಡಲಿ ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಟಿಫನ್ನಿಗೆ ಕರೆದಿದ್ದೆ ನಿನ್ನೆ. ಹಾಗಾಗಿ ಸ್ವಲ್ಪ ಇಡ್ಲಿ ಹಿಟ್ಟು ಜಾಸ್ತಿ ಮಾಡಿದ್ದೆ ನೋಡ್ರಿ. ಎಲ್ಲ ಸಮ ಆಯ್ತು ರೀ, ಕರೆಕ್ಟಾಗಿ ಆಯಿತು. ಅದಕ್ಕೆ ಸಾಫ್ಟ್ ಮಲ್ಲಿಗೆ ಇಡ್ಲಿ ರೆಡಿ ಮಾಡ್ಲಿಕತ್ತೀನಿ. ಇದ್ರ ಜೊತೆ ನಿಮಗೆಲ್ಲ ಗೊತ್ತೇ ಆದ ಚಟ್ನಿ, ಒಂದು ಎರಡು ಕಾಯಿ ಒಡೆದಿದ್ವಿ. ಅವು ಎರಡು ಕಾಯ್ದು ಕೊಬ್ಬರಿ ಅಂತೂ ಹೆರಿದು ನಮ್ಮ ಮನೆಯವರು ಹೆಲ್ಪ್ ಮಾಡ್ಯಾರ್ರಿ. ಅದಕ್ಕೆ ಏನೂ ಭಾಳ ಹಾಕಂಗಿಲ್ಲ. ಒಂದು ನಾಲ್ಕೈದು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಹಸಿ ಶುಂಠಿ, ಸ್ವಲ್ಪ ಶೇಂಗಾ, ಒಂದೇ ಮುಷ್ಟಿ ಶೇಂಗಾ, ಒಂದು ಎರಡು ಮೂರು ಮುಷ್ಟಿ ಪುಟಾಣಿ ಹಾಕಿನ್ರಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಇನ್ನೂ ಒಂದು ಅಂತಂದ್ರೆ ಪುದೀನ ಒಂದು ಐದಾರು ಎಳೆ ಎಲಿ ಹಾಕಿನ್ರಿ. ಇಷ್ಟು ಇವೆಲ್ಲ ಮಿಕ್ಸಿ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಚಟ್ನಿ ರೆಡಿ ಆಗ್ತದೆ. ಇಲ್ಲಿ ನೋಡ್ರಿ, ತವಿ ತೊಗರಿಬೇಳೆ ನೆನೆಸಿ ಇಟ್ಕೊಂಡೇನ್ರಿ. ಈಗ ಸಾಂಬಾರು ಮಾಡ್ತೀನಿ, ಇಡ್ಲಿ ಸಾಂಬಾರು. ಒಂದು ನಾಲ್ಕೈದು ಟೊಮೆಟೊ ಸಣ್ಣಾಗಿ ಹೆಚ್ಚಿಟ್ಕೋತೀನಿ. ಹಾಗೆ ಒಂದು ಸೂಡು ಮೆಂತೆ ಪಲ್ಯ. ಯಾವುದೇ ಸಾಂಬಾರು ಮಾಡಿದರೂ ಒಂದು ಸೂಡು ಮೆಂತೆ ಹಾಕಿ ನೋಡ್ರಿ ನೀವು, ಖರೇನೆ ಅಷ್ಟು ರುಚಿ ಆಗ್ತದ. ಭಾಳ ವರ್ಣಿಸಂಗಿಲ್ಲ, ಯಾಕಂದ್ರೆ ಏಕಾದಶಿ ಮಾಡಿದವರಿಗೆ ನಾನು ಏನೋ ಮನಸ್ಸಿಗೆ ಇದು ಮಾಡ್ದಂಗೆ ಆಗ್ತದ. ನೀವು ನಾಳೆ ಟ್ರೈ ಮಾಡಿ ನೋಡ್ರಿ ಅಂತ ಹೇಳಿಕತ್ತೀನಿ ರೀ. ಈಗ ಒಂದು ಸೂಡು ಮೆಂತೆಯನ್ನು ಚೆಂದಾಗಿ ತಾಳಸ್ಕೊಂಡೆ, ಹಾಗೆ ಒಂದು ಎರಡು ಮೂರು ಟೊಮೆಟೊನು ಚೆಂದಾಗಿ ತಾಳಸ್ಕೊಂಡೆ. ಅದರೊಳಗೆ ಮತ್ತು ಒಗ್ಗರಣೆ ಒಳಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಿಂಗು ಅಂತೂ ಹಾಕೀನಿ. ಮತ್ತು ಅರಿಶಿನ ಪುಡಿ ಏನದಲ್ಲ, ಈ ಕುದಿಸಿ ಇಟ್ಕೊಂಡ ತವಿ ಅಂದ್ರೆ ತೊಗರಿ ಬೇಳೆ ಏನು ಕುದಿಸಿ ಇಟ್ಕೊಂಡಿದ್ದೆ ಅದರೊಳಗೆ ಹಾಕಿದ್ದೆ. ಈಗ ಅಷ್ಟು ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಆಮೇಲೆ ಹಾಕ್ಕೊಳ್ಳೋದು. ಈಗೇನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಒಂದು ತುಂಡು ಬೆಲ್ಲದ ಕರಣಿ, ಅಂದರೆ ಒಂದು ಅಡಿಕೆ ಬೆಟ್ಟದಷ್ಟು ಬೆಲ್ಲದ ಕರಣಿ ಹಾಕಿ ಒಂದು ಕುದಿ ಕುದೀತಂದ್ರೆ ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಟ್ರೆ ಚೆಂದಾಗಿ ಎಲ್ಲ ಏಕಾಗಿಬಿಡ್ತದ್ರಿ. ಈಗ ಟೊಮೆಟೊ ಎಲ್ಲ ನಿಮಗೆ ಬಿರುಸವ ಅನಿಸ್ತದಿಲ್ರಿ, ಒಂದು ಎರಡು ಕುದಿ ಕುದೀತು ಅಂತಂದ್ರೆ ಏಕಾಗ್ಬಿಡ್ತದ. ಅದು ಕುದಿಯುವವರೆಗೂ ಈ ಕಡೆ ಸೈಡ ಇಡ್ಲಿ ರೆಡಿ ಆಗುವವರೆಗೂ ಎಷ್ಟು ಭಾಂಡಿ ಬಿದ್ದಾವು ಅಷ್ಟು ತೊಳ್ಕೊಂಡು ಬಿಡ್ತೀನಿ ರೀ. ಅಂದ್ರೆ ಇವು ಕೈಗುಂಟ ಕೆಲಸ ಆಗಿಬಿಡ್ತಾವ, ಮತ್ತು ಆಮೇಲೆ ಭಾಂಡಿ ತಿಕ್ಕಲಿಕ್ಕೆ ಭಾಳಷ್ಟು ಆಗಂಗಿಲ್ಲ.
ಮತ್ತು ಈಗ ಒಂಚೂರು ಇಡ್ಲಿ ಒಲಿ ಮೇಲೆ ಮಾಡ್ಲಿಕತ್ತೀನಲ್ರಿ, ಹಿತ್ತಾಳಿ ಪಾತ್ರೆ ಒಂಚೂರು ಕಲರ್ ಅಷ್ಟು ಶೈನ್ ಅನ್ಸಂಗಿಲ್ಲ ರೀ. ಮತ್ತು ಭಾಳ ತಿಕ್ಕಬೇಕಾಗ್ತದಲ್ರಿ, ಒಮ್ಮೆ ಅವು ಸ್ವಚ್ಛ ಆಗಂಗಿಲ್ಲ. ನಾನೇನು ಬೇರೆ ಏನು ಹಚ್ಚಿ ತಿಕ್ಕಂಗಿಲ್ಲ ಅದಕ್ಕೆ. ಎಷ್ಟೋ ಸರಿ ನೀವು ಕೇಳಿದ್ರಿ, ವಿಮ್ ಬಾರ್ ಹಚ್ಚಿ ತಿಕ್ಕಿರ್ತೀನಿ ರೀ. ನೋಡ್ರಿ, ಇಡ್ಲಿ ಅಂತೂ ರೆಡಿ ಆದು ಹೆಂಗಾಗ್ಯಾವ ಅಂತೇಳಿ ಒಂದು ಸರಿ ಚೆಕ್ ಮಾಡಿಬಿಡ್ನು. ಇದಕ್ಕೂ ಮೊದ್ಲು ಒಂದು ಒಬ್ಬಿ ಮಾಡಿ ತೆಗ್ದೀನಿ ರೀ, ಅದನ್ನು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನಿಮ್ಗೆ. ಅದಕ್ಕೆ ಇದು ಎರಡನೇದ್ದು ವಿಡಿಯೋ ಮೂಲಕ ತೋರಿಸಿದ್ರಾಯ್ತು ಅಂಥೇಳಿ ತೋರಿಸ್ಲಿಕತ್ತೀನಿ. ಈ ಇಡ್ಲಿ ಮಸ್ತ್ ಆಗಿದ್ದು ಅಂದ್ರೆ ಇವತ್ತೇ ನೆನೆ ಹಾಕಿಬಿಡ್ರಿ. ನಾನು ಹೇಳಿದ ಮೆಜರ್ಮೆಂಟ್ನ್ಯಾಗ ಮೂರು ಗ್ಲಾಸು ಅಕ್ಕಿ, ಒಂದು ಎರಡು ಮೂರು ಮುಷ್ಟಿ ಉದ್ದಿನಬೇಳೆ, ಒಂದು ಗ್ಲಾಸು ಹೆಸರುಬೇಳೆ, ಒಂದು ಮುಷ್ಟಿ ಮೆಂತೆ, ಒಂದು ದೀಡ್ ಗ್ಲಾಸು ಚುನ್ಮುರಿ ಇಷ್ಟು ಹಾಕಿ ಸಾಯಂಕಾಲ ರುಬ್ಬಿಡ್ರಿ. ಮತ್ತು ನಾನು ಯಾವಾಗ ರುಬ್ಬಿನಿ ಅಂತೀರೇನ್ರಿ? ಮುಂಜಾನೆ ರುಬ್ಬಿನ ನೋಡ್ರಿ. ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಇದನ್ನು ರುಬ್ಬಿಟ್ಟು ಸ್ಕೂಲಿಗೆ ಹೋಗಿದ್ದೆ ರೀ. ಅಂದ್ರೆ ಏಳು ಏಳು ಆರು ಏಳು ತಾಸು ರೀ, ಅಷ್ಟು ಚಂದ ಬಂದಾವ್ರಿ. ಈ ತಂಪಿನ ದಿವ್ಸಕ್ಕೆ ಎಲ್ಲಿ ಚಲೋ ಬರಂಗಿಲ್ಲೇನೋ, ಕಲ್ಲಾಗ್ತಾವೇನೋ ಇಡ್ಲಿ ಅಂತ ನನಗೂ ಎಲ್ಲೋ ಅನಿಸ್ಲಿಗತ್ತಿತ್ತು. ಆದ್ರೆ ಹಂಗೇನೂ ಆಗಿಲ್ರಿ, ಭಾಳ ಮಸ್ತ್ ಇಡ್ಲಿ ಬಂದಿದ್ದು ನೋಡ್ರಿ. ಹಿಂಗೆ ಬಂದಾವ, ಹೂವು ಅರಳಿದಂಗೆ ಆಗ್ಯಾವ. ನೀವು ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ಈಗ ಎಲ್ಲರೂ ಬಂದರು, ನಮ್ಮ ಭಾವ, ನೆಗೆಣ್ಣಿ, ನಮ್ಮ ನಾದ್ನಿ ಮತ್ತು ನಮ್ಮ ನೆಗೆಣ್ಣಿ ಅಮ್ಮ, ನಮ್ಮ ಅತ್ತೆ ಅಷ್ಟ್ರು ಬಂದಾರ್ರಿ. ಇನ್ನೇನದ, ಎಲಿ ಹಾಕುದದ, ಎಲ್ರಿಗೂ ಬಡಿಸೋದದ. ಇಡ್ಲಿ, ಸಾಂಬಾರ್, ಚಟ್ನಿ, ಅದ್ರ ಜೊತೆ ನಮ್ಮ ಮನೆಯವರು ಒಂದೇನೋ ಸ್ವೀಟ್ ತಂದಿದ್ರು, ಅದನ್ನು ಕೂಡ ಹಾಕ್ತೀನಿ. ಮತ್ತು ಮದುಮಗಳು ಬಂದಾಳ್ರಿ, ಆಕಿನ ಲಗ್ನ ನೆಕ್ಸ್ಟ್ ಮಂತ್ ಅದ. ಮೊನ್ನೆ ಎಂಗೇಜ್ಮೆಂಟು ನೋಡಿದ್ರಿ. ಈಗ ಆಕಿಗೇನದ, ಇನ್ನು ಲಗ್ನ ಆಗುವವರೆಗೂ ಇದೇ ನೋಡ್ರಿ ಸಂಭ್ರಮನೇ ಸಂಭ್ರಮ. ಎಲಿ ಹಾಕೋದು, ರಂಗೋಲಿ ಮತ್ತು ಆರತಿ ಎಲ್ಲ ಇದ್ದದ್ದೇ. ಕೆಳವಣ ಅಂತ ಹೇಳಿ ಮಾಡ್ತಾರೆ, ಅದನ್ನು ಕೂಡ ಇವತ್ತು ಹಾಗೇನೆ ಆಗ್ಬಿಡ್ತ್ರಿ. ನಾನು ಎಲ್ಲರೂ ಸುಮ್ಮ ಕರಿಬೇಕಂತ ಕರೆದಿದ್ದೆ, ಫಸ್ಟ್ ಕೆಳವಣ ನಿಂದೇ ಆಗಿಬಿಡ್ಲಿ ಅಂತ ತಿಳ್ಕೊಂಡು. ಅಂದ್ರೆ ನಾವು ಕೆಳವಣ ಅಂತಂದ್ರೆ ನೀವು ಗಡಿಗೆ ನೀರಂತನೂ ಕರಿತಾರ್ರಿ, ಹಂಗೆ ಫಸ್ಟ್ ಗಡಿಗೆ ನೀರು ನಿಂದೇ ಆಗಿಬಿಡ್ಲಿ ಅಂತಂದರು. ಹಾಗಾಗಿ ನಾವು ಫಸ್ಟ್ ಶಾಸ್ತ್ರ ನಾವೇ ಮಾಡಿಬಿಟ್ವಿ. ಅದು ಅಂದ್ಕೊಂಡಿರಲಿಲ್ಲ, ಆದರೂ ಕೂಡ ಚೆಂದಾಗೆ ಆಯ್ತು ರೀ. ಅದೇನೋ ಸಂಭ್ರಮ ಮನೆ ಒಳಗೆ ಖುಷಿಯಾಗಿರ್ತದೆ, ಎಲ್ಲರೂ ಬರೋದು, ಕೂಡೋದು, ಎಲ್ರ ಜೊತೆ ಮಾತು ಹರಟೆ, ಎಲ್ರು ಎಲ್ಲರ ಮನೆಯೊಳಗೂ ಅದೇ ಥರ ಇರ್ತದೆ. ನಾವಷ್ಟೇ ಇದ್ದಾಗ ಅದು ಬೇರೆಯೇ ಇರ್ತದೆ ವಾತಾವರಣ. ಅದರೊಳಗೆ ಒಂದಿಷ್ಟು ಜನರು, ಅದರೊಳಗೂ ಮತ್ತು ವಿಶೇಷವಾಗಿ ಫ್ರೆಂಡ್ಸು ಮತ್ತು ರಿಲೇಟಿವ್ಸು ಕೂಡಿದ್ರಂದ್ರಂತೂ ಹರಟಿ ಮಾತೇ ಜಾಸ್ತಿ ಇರ್ತದೆ ಎಲ್ರದು. ಎಲ್ಲ ಬಳಗದವರು ಕೂಡಿದಾಗ ಅಡುಗೆ ಏನೇ ಎಷ್ಟೇ ಮಾಡಲಿ ಮಾತಿನಿಂದನೇ ಎಲ್ರಿಗೂ ಹೊಟ್ಟೆ ತುಂಬಿರ್ತದ, ಹೌದಿಲ್ರಿ? ಹಾಗೇನೇ ಇರ್ತದೆ. ಯಾಕಂದು ಹೊಸ ಹೊಸ ಮಾತುಗಳು, ಹೊಸ ಹೊಸ ವಿಷಯಗಳು, ಹಾಗೆ ಕಾರಣವಿಲ್ಲದೆ ಎಲ್ಲರೂ ನಗೋದು ಇದೇ ಇರ್ತದೆ. ಹಾಗೇನೆ ನಿನ್ನೆ ಪಲ್ವಿ ಅವರು ಒಂದು ಮೆಸೇಜನ್ನು ಹಾಕಿದ್ರು. ಹಿಂಗೂ ಇರ್ತಾರ ಅವ್ರೇನು ಕವಿನೇ ಇದ್ದಾರೆ ಏನೋ ಅನಿಸ್ಬಿಡ್ತದ. ಆದರೂ ನಮ್ಮನ್ನು ಎಷ್ಟು ಅರ್ಥ ಮಾಡ್ಕೊಂಡಾರಲ್ಲ, ಇವ್ರು ನಮ್ಮ ಜೊತೆ ಹುಟ್ಟಿಲ್ಲ, ಬೆಳೆದಿಲ್ಲ, ನಮ್ಮ ಫ್ರೆಂಡೂ ಅಲ್ಲ. ಈ ಒಂದು ಯೂಟ್ಯೂಬಲ್ಲಿ ನಮ್ಮ ನನ್ನ ಸ್ಪೆಷಲಿ ನನ್ನ ಬಗ್ಗೆನೇ ಅವರು ಬರೆದದ್ದು ಒಂದು ಪಾಯಿಂಟ್ ಒಳಗೂ ನಂದು ಏನೂ ಅದರೊಳಗೆ ಚೇಂಜಸ್ ಇಲ್ರಿ. ಪಲ್ವಿಯವರ ನೀವು ಏನು ಬರ್ದಿರೋ ನನ್ನ ಗುಣವನ್ನೇ ಅಷ್ಟೆಂಗೂ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋ, ನನಗೂ ಕೂಡ ಒಂದೊಂದು ಸರಿ ಆಶ್ಚರ್ಯನೇ ಆಗ್ಬಿಡ್ತದೆ. ಅಂದ್ರೆ ಒಂದು ಪಾಯಿಂಟು ರಾಂಗ್ ಇಲ್ಲ. ಅಷ್ಟು ಹೆಂಗೆ ಹತ್ತಿರದಲ್ಲಿದ್ದವರು ಗೊತ್ತಿರ್ತದೆ, ಮತ್ತು ನನ್ನ ಜೊತೆ ವರ್ಕ್ ಮಾಡೋರಿಗೆ ನನ್ನ ಸ್ವಭಾವ ಗೊತ್ತಿರ್ತದೆ, ಮತ್ತು ನನ್ನ ಜೊತೆ ಬೆಳೆದವರಿಗೆ ಗೊತ್ತಿರ್ತದೆ, ನಮ್ಮ ಜೊತೆ ಮನೆಯಲ್ಲಿದ್ದವ್ರಿಗೆ ಗೊತ್ತಿರ್ತದೆ. ಆದ್ರೆ ನೀವು ನನ್ನ ಚಾನಲನ್ನು ಎಲ್ಲೋ ಕೂತ್ಕೊಂಡು ನೋಡ್ತೀರಿ, ನಿಮ್ಮನ್ನು ನಾನು ಒಂದು ಸಾರಿನೂ ನೋಡಿಲ್ಲ. ಆದರೂ ಕೂಡ ನಮ್ಮ ನನ್ನ ಮನಸ್ಸಿನ ಬಗ್ಗೆ ನೀವು ಹೇಳ್ತೀರಿ ಅಂತಂದ್ರೆ ನನಗೂ ನಿನ್ನೆ ಆಶ್ಚರ್ಯನೇ ಆಯಿತು. ಅದನ್ನು ನೀವು ಬರೆದ ಮೆಸೇಜನ್ನು ನನ್ನ ಮಕ್ಕಳಿಗೆ ನಾನು ಓದಿ ತೋರಿಸಿದೆ, ಸ್ಕ್ರೀನ್ಶಾಟು ತಕ್ಕೊಂಡೇನ್ರಿ, ತಕ್ಕೊಂಡು ಅವರಿಗೆ ಕಳಿಸಿದ್ದೆ, ನೀವು ಒಂದ್ಸರಿ ಓದ್ರಿ ಅಂತ. ಹಾಗೇನೆ ನಮ್ಮ ಮನೆಯವ್ರಿಗೂ ಕೂಡ ನಾನು ಓದಿ ತೋರಿಸಿದೆ. ಯಾಕಂದ್ರೆ ನನಗೆ ಅಷ್ಟು ಖುಷಿಯಾಗಿತ್ತು. ಯಾಕಷ್ಟು ಖುಷಿ ಅಂದ್ರೆ ವರ್ಣನೆ ಇಂಪಾರ್ಟೆಂಟ್ ಅಲ್ಲ, ನೀವು ನಮ್ಮನ್ನು ಅರ್ಥ ಮಾಡ ಮನಸ್ಸನ್ನು ತಿಳ್ಕೊಂಡು ಇಷ್ಟುದ್ದ ಕಮೆಂಟನ್ನು ಹಾಕ್ತಿರಲ್ಲ, ಮತ್ತು ಕಮೆಂಟ್ ಬರೀಲಿಕ್ಕೆ ಟೈಮ್ ಎಷ್ಟು ಹಿಡಿತದ, ನೀವು ಅದು ನನಗೆ ಹೇಳಲಿಕ್ಕೆ ಆಗಂಗಿಲ್ಲ, ನಿಮ್ಮ ಥರ ಎಕ್ಸ್ಪ್ರೆಸ್ ಮಾಡಲಿಕ್ಕೂ ಆಗಂಗಿಲ್ಲ. Thanks ರೀ ಪಲ್ವಿಯವರ, thanks a lot. ಮತ್ತು ಇನ್ನೂ ಒಂದು ಇದೇ ಥರ ನಮ್ಮ ಫ್ಯಾಮ್ಲಿಯರ್ಸು ಬಹಳ ಜನರಿದ್ದೀರಿ, ದೊಡ್ಡ ದೊಡ್ಡ ಕಮೆಂಟ್ಸ ಬಂದಿರ್ತಾವೆ, ಅವರು ಕೂಡ ಹೇಳುವುದನ್ರಿ ಅಷ್ಟು ವರ್ಣಿಸ್ಲಿಕ್ಕೆ ನಾನು ಯೋಗ್ಯ ಇಲ್ಲ, ಆದರೂ ನೀವು ಅದಕ್ಕೊಂದು ಹೆಚ್ಚು ವರ್ಣನೆ ಮಾಡಿ ನಮ್ಗೆ ವರ್ಣಿಸ್ತೀರಿ. ಇದೇ ರೀತಿ ನಿಮ್ಮ ಕೋಆಪ್ರೇಷನ್ ಯಾವಾಗಲೂ ಇರಲಿ. ಮತ್ತು ಕಮೆಂಟ್ ನೀವು ಸರಿಯಾಗಿ ಹಾಕ್ಲಾರ್ದವ್ರಿಗೆ ನಾ ಏನು ಅನ್ನಂಗಿಲ್ಲ ರೀ, ಯಾಕೆ ಗೊತ್ತೇನ್ರಿ, ನಮ್ಮ ಮಿಸ್ಟೇಕನ್ನು ಎತ್ತಿ ಹೇಳಿ ತಿದ್ದಿ ಹೇಳ್ತಿರಲ್ಲ, ಅದನ್ನು ಕೂಡ ಖುಷಿನೇ ಅದ. ಏನಾದರೂ ಮನುಷ್ಯ ಅಂದ ತಕ್ಷಣ ನಡೆಯುವಾಗ ಎಡವಲೇಬೇಕು, ಓಡುವಾಗ ಬೀಳಲೇಬೇಕು, ಇದ್ದೇ ಇರ್ತದೆ. ಓ ನಡೆಯೋ ಮನುಷ್ಯ ಎಡವುತ್ತಾನೆ, ನಮ್ಗೆ ಗೊತ್ತಿಲ್ಲದೆ ಎಷ್ಟೇ ಕೇರ್ಫುಲ್ಲಾಗಿ ನಾವು ಇದ್ದೀವಿ ಅಂದರು. ಮತ್ತು ಇನ್ನೂ ಒಂದು ಏನಾಗ್ತದ್ರಿ, ನಾವು ಇನ್ನೊಬ್ಬರನ್ನ ಮಾಡೋದು ನೋಡಿದಾಗ ಮಿಸ್ಟೇಕ್ಸ್ ಈಸಿಲಿ ನಾವು ಫೈಂಡ್ ಮಾಡ್ಬೋದು. ಅದೇ ನಾವು ಮಾಡೋ ಹೊತ್ನ್ಯಾಗ ನಾವು ಕರೆಕ್ಟೇ ಇದ್ದೀವಿ ಅನ್ನೋದು ಇರ್ತದ. ಬೇಕಂತಲೇ ಯಾರೂ ಮಾಡ್ತಿರಂಗಿಲ್ಲ. ನೀವು ತಿದ್ದಿ ಹೇಳಿದವ್ರಿಗೂ ಕೂಡ thanks ರೀ. ಯಾಕಂದ್ರೆ ಹೇಳುವ ಗುಣ, ಇವ್ರು ಇದನ್ನ ಮಾಡ್ತಾರೆ, ಇನ್ನೊಂಚೂರು ಇದನ್ನ ಮಾಡಲಿ ಅಂತ ಹೇಳುವ ಆ ಗುಣವೂ ನನಗೆ ಬಹಳ ಇಷ್ಟ ಆಗ್ತದೆ. ನೋಡ್ರಿ, ನಮ್ಮ ಮನೆಯೊಳಗೆ ಸಣ್ಣ ಗೆಟ್ ಟುಗೆದರ್ ಪಾರ್ಟಿ. ನಾಳೆ ಎಲ್ಲರೂ ನಮ್ಮ ನಾದ್ನಿ ಎಲ್ಲ ಊರಿಗೆ ಹೊಂಟಾರ, ಅದಕ್ಕೆ ಹಿಂಗಾಗಿ ಟಿಫನಿಗೆ ಕರೆದಿದ್ದೆ. ಇಷ್ಟೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಎಲಿ ಅಡಿಕೆ ಇದೆಲ್ಲ ಕೊಟ್ಟು ಎಲ್ರಿಗೂ ಒಂದೊಂದು ಬ್ಲೌಸ್ ಪೀಸು ಉಡಿ ತುಂಬಿ ಆರತಿ ಮಾಡೋದ್ರಿ. ಆರತಿಗಂತೂ ನಮ್ಮ ಅತ್ತೆಗೆ ಒಂದು ಕಾಲದಲ್ಲಿ ಹಾಡಿನ ಗಿಡನೇ ಅಂತ ಕರಿತಿದ್ರಿ. ಅಂದ್ರೆ ಹಾಡಿನ ಗಿಡ ಅಂತಂದ್ರೆ ಬಹಳಷ್ಟು ಹಾಡುಗಳ್ರಿ ಅವ್ರಿಗೆ. ಆರತಿ ಹಾಡು ಹಾಗೆ ಬರ್ತಾವ, ದೇವರ ನಾಮನು ಹಾಗೆ ಬರ್ತಾವ್ರಿ. ಬಹಳಷ್ಟು ಹಾಡುಗಳನ್ನ ಹಾಡ್ತಾರ್ರಿ. ಅದಕ್ಕೆ ನಮ್ಮ ಅತ್ತೆ ಇದ್ರು ಫಂಕ್ಷನ್ನಲ್ಲಿ ಅಂದ್ರೆ ನಾವ್ಯಾರು ಹಾಡು ಗೋಜಿಗೆ ಹೋಗೋದೇ ಇಲ್ರಿ, ಅವ್ರಿಗೆ ಹಾಡ್ರಿನೇ ಅಂತ ಹೇಳ್ತೀವಿ. ಯಾಕಂದ್ರೆ ಅವರು ಹೊಸ ಹೊಸ ಹಾಡುಗಳನ್ನೇ ಹಾಡ್ತಾರ್ರಿ. ಹಾಗಾಗಿ ನಮ್ಮ ಅತ್ತೆ ಬಾಯಿಂದ ಒಂದು ಸಣ್ಣ ಹಾಡನ್ನು ಕೇಳೋಣ. ಹಾಗೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ನೋಡ್ರಿ, ಉಡಿ ತುಂಬುವ ಕಾರ್ಯಕ್ರಮ ಅಂತೂ ಮುಗೀತು. ಇನ್ನು ಆರತಿ ಮಾಡೋಣ. ಆರತಿ ಆದಮೇಲೆ ಇವತ್ತಿನ ಲಾಗಿಗೆ ಬರೋಣಂತ್ರಿ.
ಬೆರಳನಿಟ್ಟು ಲೀಲೆಯು ತೋರುತ್ತಲೀ ಕೃಷ್ಣ ಕೃಷ್ಣ.
ಆರತಿ ಹಾಡು ಇನ್ನೊಂದ್ಸರಿ ಫುಲ್ ಅಪ್ಲೋಡ್ ಮಾಡ್ತೀನಿ ರೀ. ಅಲ್ಲಿ ಏನಾಗ್ಯದ್ರಿ, ಬಿಗ್ ಬಾಸ್ ಏನೋ ಹಚ್ಚಿದ್ರಿ, ಅದನ್ನ ಯಾರು ನೋಡ್ಲಿಕತ್ತಿಲ್ಲ, ಖರೆ ಹಚ್ಚಿಟ್ಟಿದ್ದಿತ್ತು, ಅದೆಲ್ಲ ಚೀರಿದ್ದು ವಾಯ್ಸ್ ಬಂದ್ಬಿಟ್ಟದ. ಹಾಗಾಗಿ ನಾನು ಸ್ವಲ್ಪ ಒಂದೇ ನುಡಿ ಇಟ್ಟು ಅದು ವಾಯ್ಸನ್ನು ತೆಗೆದ್ಬಿಟ್ಟೆ ನೋಡ್ರಿ. ಈಗ ಇಷ್ಟೆಲ್ಲ ಆದಮೇಲೆ ಮತ್ತು ಮು ಇದೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಮತ್ತೊಂದು ಎರಡು ತಾಸು ನಿನ್ನೆ ಹನ್ನೆರಡು ಗಂಟೆವರೆಗೂ ಎಲ್ಲರೂ ಹರಟಿ ಹೊಡೆದಿವಿ ನೋಡ್ರಿ. ಈಗ ಇವತ್ತಿನ ಲಾಗಿಗೆ ಬರೋಣ್ರಿ. ಇವತ್ತು ಬನಶಂಕರಿಗೆ ಆರತಿ ಕೊಬ್ಬರಿ ಬೆಲ್ಲದ ಆರತಿ ರೀ. ಏಕಾದಶಿ ದಿವಸ ಕೊಬ್ಬರಿ ಬೆಲ್ಲದ ಆರತಿ ಮಾಡ್ತೀವಿ ನೋಡ್ರಿ. ಕೊಬ್ಬರಿ ಬೆಲ್ಲ ಎರಡೂ ಕೂಡಿಸಿ ಮಿಕ್ಸಿಗೆ ಹಾಕ್ಕೊಂಡು ಆರತಿ ಮಾಡೋದು. ಮತ್ತು ಈ ಆರತಿ ನೀವು ಇವತ್ತು ತಿಂತೀರೇನು ಅಂತ ಕೇಳಿದ್ರೆ ಇಲ್ರಿ, ಇವತ್ತ ಏಕಾದಶಿ ಅದ, ಈ ಆರತಿ ಏನು ತಿನ್ನಂಗಿಲ್ಲ, ಇದು ಮತ್ತು ನಾಳೆನೇ ರೀ. ಅದಕ್ಕೆ ಏಕಾದಶಿ ದಿವಸ ಮತ್ತು ಮನೆ ಒಳಗೆ ದೀಪ ಹಾಕಿದಾಗ ಕೊಬ್ಬರಿ ಬೆಲ್ಲದ ಆರತಿನೇ ಮಾಡ್ತೀವಿ ನೋಡ್ರಿ ನಾವು.
ಹಾ ರೀ.
ಇಷ್ಟಾದ್ಮೇಲೆ ಈಗ ಇವತ್ತು ಏಕಾದಶಿ, ಒಂದು ಏಕಾದಶಿ ದೇವ್ರ ನಾಮ ಬರಲೇಬೇಕಲ್ರಿ, ಇಲ್ಲಾಂದ್ರೆ ನೀವು ಕೇಳಂಗಿಲ್ಲ. ಮತ್ತು ನನಗೆ ಕಮೆಂಟ್ ಹಾಕೇ ಬಿಡ್ತೀರಿ, ಯಾಕ್ರಿ ಏಕಾದಶಿದು ಹಾಡು ಬರಲಿಲ್ಲ ಅಂಥೇಳಿ.
ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಗೋ ಕೊಂದ ಪಾಪ ವಿಪ್ರರ ಸಾವಿರ ಜೀವಹತ್ಯದ ಮಾಡಿದ ಪಾಪವು. ಗೋ ಕೊಂದ ಪಾಪ ವಿಪ್ರರ ಸಾವಿರ ಜೀವಹತ್ಯದ ಮಾಡಿದ ಪಾಪವು. ಭಾವಜನಯ್ಯನ ದಿನದಿ ಉಂಡವರನು, ಭಾವಜನಯ್ಯನ ದಿನದಿ ಉಂಡವರನು ಕೀವಿನೊಳಗೆ ಹಾಕಿ ಕುದಿಸುವ ಯಮನು. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ.
ಒಂದೊಂದು ಅಗಳಿಗೆ ಕೋಟಿ ಕೋಟಿ ಕ್ರಿಮಿಗಳು, ಅಂದಿನ ಅನ್ನವು ನಾಯಿ ಮಾಂಸವು. ಒಂದೊಂದು ಅಗಳಿಗೆ ಕೋಟಿ ಕೋಟಿ ಕ್ರಿಮಿಗಳು, ಅಂದಿನ ಅನ್ನವು ನಾಯಿ ಮಾಂಸವು. ಮಂದರಧರನ ದಿನದಿ ಉಂಡವರನು, ಮಂದರಧರನ ದಿನದಿ ಉಂಡವರನು, ಹಂದಿಯ ಸುಡುವಂತೆ ಸುಡಿಸುವ ಯಮನು. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಅನ್ನ ಉದಕ ತಾಂಬೂಲ ದರ್ಪಣಗಳು ಚನ್ನ ವಸ್ತ್ರಗಳೆಲ್ಲ ವರ್ಜಿತವು. ಅನ್ನ ಉದಕ ತಾಂಬೂಲ ದರ್ಪಣಗಳು ಚನ್ನ ವಸ್ತ್ರಗಳೆಲ್ಲ ವರ್ಜಿತವು. ತನ್ನ ಸತಿಯ ಸಂಗ ಮಾಡಿದ ಮನುಜನ, ತನ್ನ ಸತಿಯ ಸಂಗ ಮಾಡುವ ಮನುಜನ.
ನಾಳೆ ಮುಕ್ಕೋಟ ದ್ವಾದಶಿ ನೈವೇದ್ಯ ಎಷ್ಟೊತ್ತಿಗೆ ಅಂತಂದ್ರೆ ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ, ಯಾಕಂದ್ರೆ ಧನುರ್ಮಾಸ ಅದ ರೀ, ಅದ್ರ ಸಲುವಾಗಿ ಧನುರ್ಮಾಸ ಇರೋದ್ರಿಂದ ಸೂರ್ಯೋದಯಕ್ಕಿಂತ ಮುಂಚೆನೇ ನೈವೇದ್ಯ ಆಗಬೇಕು. ಆದಷ್ಟು ಆರೂವರೆ ಒಳಗ್ರಿ. ಧನ್ಯವಾದಗಳು.